ಹಾಯ್ ನಮಸ್ಕಾರ ಎಲ್ರಿಗೂ, welcome to my channel Vijju's tasty food. ನಾನಿವತ್ತು ಗೋಬಿ ಮಾಡತ್ತೀನಿ. ಮಾಡೋಕೆ ಒಂದು ಹೂಕೋಸನ್ನು ಕಟ್ ಮಾಡಿ ಇಟ್ಕೊಂಡೀನಿ, ಈ ರೀತಿ ಸ್ವಚ್ಛಂಗೆ ತೊಳೆದಿಟ್ಕೊಂಡೀನಿ. ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್, ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ಡ್ರೈ ಆಗಿನ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಈಗ ಈ ರೀತಿ ಕಲಿಸ್ಕೊಂಡೆ ನೋಡ್ರಿ. ಭಾಳ ಗಟ್ಟಿನೂ ಮಾಡ್ಕೋಬಾರ್ದು, ಭಾಳ ತೆಳುನೂ ಮಾಡ್ಕೋಬಾರ್ದು, ಮೀಡಿಯಮ್ ಇದ್ರೊಳಗೆ ಕಲಿಸ್ಕೊಂಡೇನಿ. ಇದಕ್ಕೆ ಹೂಕೋಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಎಲ್ಲದಕ್ಕೂ ಅಂಟ್ಕೊಳ್ಳೋ ರೀತಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಈ ರೀತಿ ಮಿಕ್ಸ್ ಆಗೈತೆ ನೋಡ್ರಿ, ಈ ರೀತಿ ಅಂಟ್ಕೊಂಡೈತೆ ಎಲ್ಲ ಹಿಟ್ಟು. ಈಗ ಇದನ್ನು ಇನ್ನೊಂದು ಕಡೆ ನಾ ಇಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟೇನಿ. ಈಗ ಹಾಕ್ಕೊಳತ್ತೀನಿ. ಸ್ವಲ್ಪ ಬಿಡಿ ಬಿಡಿಯಾಗಿನ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಅಂಟ್ಕೊಂಡ್ಬಿಡ್ತೈತಿ. ಅದಕ್ಕಾಗಿ ಈಗ ಅವನ್ನ ಒಂದು ಎರಡು ನಿಮಿಷ ಆದಮೇಲೆ ಅದನ್ನು ಹೊಳ್ಳಿಸಿ ಹಾಕ್ಬೇಕು. ಹಾಕಿದ ತಕ್ಷಣನ ಹೊಳ್ಸಕ್ಕೆ ಹೋಗ್ಬೇಡ್ರಿ, ಎಲ್ಲ ಕೋಟಿಂಗ್ ಬಿಟ್ಕೋತೈತಿ. ಅದಕ್ಕಾಗಿ ಒಂದು ಎರಡು ನಿಮಿಷ ಬಿಟ್ಟು ಹೊಳ್ಸ್ಕೊಳತ್ತೀನಿ. ಈ ರೀತಿ ಹೊಳ್ಳಿಸಿ ಹಾಕ್ಕೊಂಡು ಎರಡು ಕಡೆನೂ ಒಂದು ಎರಡು ಎರಡು ನಿಮಿಷ ಬೇಯಿಸ್ಕೊಳ್ರಿ. ಅವು ಕ್ರಿಸ್ಪಿಯಾಗಿ ಆಗ್ತಾವು. ಹಾಗಾಗೋಲ್ಲಿವರೆಗೂ ಸ್ವಲ್ಪ ಬೇಯಿಸ್ಕೊಳ್ರಿ. ಈಗ ಈ ರೀತಿ ಆಗ್ಯಾವ ನೋಡ್ರಿ, ಇಲ್ಲಿ ಕ್ರಿಸ್ಪಿಯಾಗಿ ಕಾಣತಾವ ಅವು. ಈಗ ರೆಡಿಯಾಗ್ಯಾವು, ತೆಗ್ಯಾತೀನಿ. ಈ ರೀತಿನ ಎಲ್ಲವನ್ನು ಮಾಡಿ ತೆಗೆದು ಎತ್ತಿಟ್ಕೊಳ್ರಿ. ನಾ ಈಗಲೂ ಅಷ್ಟು ಮಾಡಿ ಎತ್ತಿಟ್ಕೊಂಡೀನಿ. ಈಗ ಈ ರೀತಿ ಆಗೈತೆ ನೋಡ್ರಿ, ಕೋಟಿಂಗ್ ಫುಲ್ ಎಲ್ಲದಕ್ಕೂ ಅಂಟ್ಕೊಂಡೈತಿ. ಈ ರೀತಿ ಆಗಿರ್ಬೇಕು. ಈಗ ಒಂದು ಪ್ಯಾನ್ಗೆ ಎರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿನಿ. ಅದಕ್ಕೆ ಸಣ್ಣದಾಗಿ ಹೆಚ್ಚಿಕೊಂಡಿರುವಂಥ ಶುಂಠಿ ಹಾಕ್ಕೊಳತ್ತೀನಿ, ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಬೆಳ್ಳುಳ್ಳಿನ, ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಈಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಫ್ಟ್ ಆಗೋತನ ಫ್ರೈ ಮಾಡ್ಕೊಳ್ರಿ. ಈಗ ಇದು ಫ್ರೈ ಆಗೈತಿ. ಈಗ ಇದಕ್ಕೆ ಒಂದು ಸ್ಪೂನ್ ರೆಡ್ ಚಿಲ್ಲಿ ಸಾಸನ್ನು ಹಾಕ್ಕೊಳತ್ತೀನಿ. ಎರಡು ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸ್ ಹಾಕ್ಕೊಂಡೀನಿ. ಒಂದು ಸ್ಪೂನ್ ಸೋಯಾ ಸಾಸನ್ನು ಹಾಕ್ಕೊಳತ್ತೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಈಗಿದು ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳತೀನಿ. ನೀವು ಸ್ವಲ್ಪ ಜ್ಯೂಸಿಯಾಗಿ ಬೇಕು, ಲಿಕ್ವಿಡ್ ಅಂಶ ಜಾಸ್ತಿ ಬೇಕಂದ್ರೆ ಸ್ವಲ್ಪ ನೀರನ್ನು ಜಾಸ್ತಿನೇ ಸೇರಿಸ್ಕೊಳ್ರಿ. ನಾನಿಲ್ಲಿ ಕಡಿಮೆ ಸೇರಿಸ್ಕೊಂಡೀನಿ. ಈಗ ಒಂದು ಸ್ಪೂನ್ ಕಾರ್ನ್ಫ್ಲೋರನ್ನು ನೀರಿನಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳತೀನಿ. ಅದು ಹಾಕಿದ ತಕ್ಷಣ ಗಟ್ಟಿ ಆಕೈತಿ. ಈ ರೀತಿ ಆಗೈತೆ ನೋಡ್ರಿ. ಈಗ ಇದಕ್ಕೆ ಗೋಬಿ ಹಾಕ್ಕೊಳತೀನಿ. ನೀವು ಇದಕ್ಕಿಂತನೂ ತೆಳು ಬೇಕಂದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಈ ಗೋಬಿ ಹಾಕ್ಕೊಂಡು ಎಲ್ಲದಕ್ಕೂ ಅಂಟ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಈ ರೀತಿ ಆಗೈತೆ ನೋಡ್ರಿ. ಈಗ ಲಾಸ್ಟಿಗೆ ಈರುಳ್ಳಿ ಹೂವನ್ನು ಸೇರಿಸ್ಕೊಳತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ತುಂಬ ಟೇಸ್ಟಿಯಾಗಿರ್ತೈತಿ, ನೀವು ಒಂದ್ಸರಿ ಟ್ರೈ ಮಾಡಿರಿ. ಧನ್ಯವಾದಗಳು.